Hi everyone, welcome to my channel. ತಮ್ಮೆಲ್ಲರಿಗೂ ನಮ್ಮ ಚಾನಲ್ಗೆ ಸ್ವಾಗತವನ್ನು ಕೋರುತ್ತಾ, ಇವತ್ತಿನ ವಿಡಿಯೋದಲ್ಲಿ 2025-26ನೇ ಸಾಲಿನ 6ನೇ ತರಗತಿ ಪ್ರವೇಶ ಪರೀಕ್ಷೆಯ ಫಲಿತಾಂಶಕ್ಕೆ ಸಂಬಂಧಿಸಿದಂತೆ ಕೆಲವೊಂದು ಇಂಪಾರ್ಟೆಂಟ್ ಮಾಹಿತಿಗಳು ಮತ್ತು ರಿಸಲ್ಟ್ಗೆ ಸಂಬಂಧಿಸಿದಂತೆ ಇರುವ ಗೊಂದಲಗಳನ್ನು ಪರಿಹರಿಸುವ ಪ್ರಯತ್ನ ಇವತ್ತಿನ ವಿಡಿಯೋದಲ್ಲಿ ಮಾಡ್ತಾ ಇದ್ದೀನಿ. ಮತ್ತು ನಮ್ಮ ಚಾನಲ್ ಮೊದಲ ಬಾರಿಗೆ ನೋಡ್ತಿದ್ರೆ ಹಾಗೂ ಇಲ್ಲಿವರೆಗೂ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ, ಓಕೆ, ತಡ ಮಾಡದೆ ವಿಡಿಯೋವನ್ನು ಪ್ರಾರಂಭಿಸೋಣ. ನಿಮಗೆ ಈಗಾಗಲೇ ಗೊತ್ತಿರುವ ಹಾಗೆ ಜವಾಹರ್ ನವೋದಯ ವಿದ್ಯಾಲಯ ಪ್ರವೇಶ ಪರೀಕ್ಷೆ ಜನವರಿ 18ರಂದು ಮುಕ್ತಾಯಗೊಂಡಿದೆ. ಈಗ ಎಲ್ಲರೂ ಕೂಡ ರಿಸಲ್ಟ್ಗಾಗಿ ಕಾಯ್ತಾ ಇದ್ದಾರೆ. ಇನ್ನು ಪ್ರಮುಖ ವಿಷಯವನ್ನು ನೋಡುವುದಾದರೆ, ಕೆಲವರು ಈಗಾಗಲೇ ಜವಾಹರ್ ನವೋದಯ ರಿಸಲ್ಟ್ ಬಿಟ್ಟಿರುತ್ತಾರೆ ಅಂತ ವೆಬ್ಸೈಟ್ಗಳಲ್ಲಿ ಮತ್ತು ಬೇರೆ ಬೇರೆ ಯೂಟ್ಯೂಬ್ ಚಾನಲ್ಗಳಲ್ಲಿ ಇಲ್ಲಿ ಓಲ್ಡ್ ಲಿಂಕ್ಗಳನ್ನು, ಹಳೆಯ ಮಾಹಿತಿಯನ್ನು ಬಿಟ್ಟಿರುತ್ತಾರೆ. ಬಹಳಷ್ಟು ಜನರು ಕೂಡ ನಮಗೆ ಈ ವಿಷಯ ಕೇಳ್ತಾ ಇದ್ದಾರೆ. ಆದರೆ ಇಲ್ಲಿ ಜವಾಹರ್ ನವೋದಯ ವಿದ್ಯಾಲಯದವರು ತಿಳಿಸಿದಂತೆ ಇಲ್ಲಿ ಮಾರ್ಚ್ 2025 ಅಂತ ಅವರು ಘೋಷಿಸಿದ್ದಾರೆ. ಆದರೆ ಸ್ಪಷ್ಟವಾದಂತಹ ದಿನಾಂಕವನ್ನು ಅವರು ವೆಬ್ಸೈಟ್ನಲ್ಲಿ ತಿಳಿಸಿರುವುದಿಲ್ಲ. ಕಳೆದ ವರ್ಷ ಮಾರ್ಚ್ 30, 31ರಂದು 2024ರ ಪ್ರವೇಶ ಪರೀಕ್ಷೆಯ ಫಲಿತಾಂಶ ಬಿಡುಗಡೆಗೊಂಡಿತ್ತು. ಇಲ್ಲಿ ಆಯ್ಕೆಯ ಮಾನದಂಡಗಳು ಬಹಳ ಡಿಫ್ರೆಂಟ್ ಆಗಿವೆ. ಇಲ್ಲಿ ಮೊರಾರ್ಜಿ, ಸೈನಿಕ, ಆದರ್ಶ ವಿದ್ಯಾಲಯ ಅಥವಾ ಇಲ್ಲಿ ಇನ್ನಿತರ ಬೇರೆ ಬೇರೆ ಪರೀಕ್ಷೆಗಳು ಏನಿದಾವು ಅಲ್ಲಿರುವಂಥ ಆಯ್ಕೆ ಮಾನದಂಡಗಳು ಬೇರೆ, ಇಲ್ಲಿ ಜವಾಹರ್ ನವೋದಯ ವಿದ್ಯಾಲಯದ ಆಯ್ಕೆಯ ಮಾನದಂಡಗಳು ಬೇರೆಯಾಗಿವೆ. ಇಲ್ಲಿ ಒಟ್ಟು 80 ಸೀಟುಗಳಿದ್ದಲ್ಲಿ ಪರಿಶಿಷ್ಟ ಜಾತಿ 12, ಪರಿಶಿಷ್ಟ ಪಂಗಡ 6, OBC ಅವರಿಗೆ 22 ಮತ್ತು ಒಟ್ಟು ಇಲ್ಲಿ ಸಾಮಾನ್ಯ ವರ್ಗಕ್ಕೆ 40. ಇಲ್ಲಿ ಸಾಮಾನ್ಯ ವರ್ಗವೆಂದ ಕೂಡಲೇ ಇಲ್ಲಿ ಎಲ್ಲ ಜಾತಿಯ ಅತಿ ಹೆಚ್ಚು ಮೆರಿಟ್ ಅಂಕಗಳನ್ನು ಪಡೆದವರು ಕೂಡ ಅಲ್ಲಿ ಬರುತ್ತಾರೆ. ಹಾಗಾಗಿ ಇಲ್ಲಿ 80 ಸೀಟುಗಳು ಈ ರೀತಿಯಾಗಿ ವಿಂಗಡಣೆ ಆಗುತ್ತವೆ. ಮತ್ತು ಇದರಲ್ಲಿ ಶೇಕಡ 75ರಷ್ಟು ಗ್ರಾಮೀಣ ಪ್ರದೇಶದ ವಿದ್ಯಾರ್ಥಿಗಳು, ಉಳಿದ 25ರಷ್ಟು ಗ್ರಾಮೀಣ ಮತ್ತು ನಗರ ಪ್ರದೇಶದ ಮೆರಿಟ್ ಆಧಾರಿತ ಹೈಯೆಸ್ಟ್ ಅಂಕಗಳನ್ನು ಪಡೆದಂಥವರನ್ನು ಕೂಡ ಅಲ್ಲಿ ಮತ್ತೆ ತೆಗೆದುಕೊಳ್ಳುತ್ತಾರೆ. ಹೀಗಾಗಿ 80 ಸೀಟುಗಳು ಈ ರೀತಿ ಇಲ್ಲಿ ವಿಂಗಡಣೆಯಾಗಿರುತ್ತವೆ. ಆದರೆ ರಿಸಲ್ಟ್ ವಿಷಯಕ್ಕೆ ಬರುವುದಾದರೆ, ಗೂಗಲ್ನಲ್ಲಿ ಕೆಲವರು ಮಾರ್ಚ್ 25ರ ಸಂಜೆ, ಅಂದರೆ 2025 ಮಾರ್ಚ್ 25ರ ಸಂಜೆ 6 ಗಂಟೆಗೆ ಅಂತ ತಿಳಿಸಿರ್ತಾರೆ ಇದು ಗೂಗಲ್ನಲ್ಲಿ. ಆದರೆ ಇಲ್ಲಿ JNV ಅವರು ಯಾವುದೇ ಸೂಚನೆಗಳು, ಮಾಹಿತಿಗಳನ್ನು ನೀಡಿರುವುದಿಲ್ಲ. ಇದನ್ನು ನಂಬುವುದಾದರೂ ಹೇಗೆ ಅಂತ ನನ್ನ ಒಪಿನಿಯನ್ ಪ್ರಕಾರ ಮಾರ್ಚ್ 30 ಅಥವಾ 31 ಅಂತ ರಿಸಲ್ಟ್ ಘೋಷಣೆ ಆಗಬಹುದು. ಕಳೆದ ವರ್ಷದ ಮಾಹಿತಿ ಆಧಾರದ ಮೇಲೆ ಇದನ್ನು ಹೇಳ್ತಾ ಇದ್ದೀನಿ. ಹಾಗಾದರೆ ನಾವು ನೇರವಾಗಿ ಅದು ರಿಸಲ್ಟ್ ಬಿಟ್ಟಿದ್ದಾರೋ ಇಲ್ವಾ ಅಂತ ನಾವು ನೇರವಾಗಿ ವೆಬ್ಸೈಟ್ನಲ್ಲಿ ಚೆಕ್ ಮಾಡೋಣ. ನೋಡೋದಾದರೆ ಇಲ್ಲಿ JNV website ಅವರನ್ನು ಚೆಕ್ ಮಾಡಿ ತೋರಿಸ್ತೀನಿ, ರಿಸಲ್ಟ್ ಬಿಟ್ಟಿದ್ದಾರಾ ಇಲ್ವಾ ಅಂತ. ನೋಡಿ, ಮೊದಲಿಗೆ ಗೂಗಲ್ನಲ್ಲಿ ನವೋದಯ ಎಂಟ್ರೆನ್ಸ್ ರಿಸಲ್ಟ್ 2025 ಅಂತ ಟೈಪ್ ಮಾಡಿದರೆ ಅಲ್ಲಿ ಹೋಮ್ ಅಂತ ಬರುತ್ತದೆ. ಅದರ ಇದು ಹಿಂದಿಯಲ್ಲಿರುತ್ತೆ. ಅಲ್ಲಿ ಕೆಳಗೆ ಅಡ್ಮಿಷನ್ ನೋಟಿಫಿಕೇಶನ್ಸ್ ಅಂತ ಇರುತ್ತೆ. ಅದನ್ನು ಕ್ಲಿಕ್ ಮಾಡಿದರೆ ಡೈರೆಕ್ಟ್ ರಿಸಲ್ಟ್ ಲಿಂಕ್ ಓಪನ್ ಆಗುತ್ತದೆ. ಅಲ್ಲಿ ನೋಡಿ, ನೀವು 19/3/2025ರ ದಿನಾಂಕದವರೆಗೆ ಮಾತ್ರ ಇಲ್ಲಿ ಅಪ್ಡೇಟ್ ಆಗಿರುತ್ತದೆ. ಇಲ್ಲಿ ರಿಸಲ್ಟ್ ಬಂದಿರೋ ಬಗ್ಗೆ ಯಾವುದೇ ಮಾಹಿತಿ ಇರುವುದಿಲ್ಲ. ಇಲ್ಲಿ ಕೇವಲ winter bound 6th JNV ST 2025 hall ticket download ಮಾಡಿಕೊಳ್ಳಬಹುದು ಅಂತ ಮಾಹಿತಿ ಮಾತ್ರ ಇರುತ್ತದೆ. ಹಾಗಾಗಿ ಇನ್ನು ರಿಸಲ್ಟ್ ಎಂದ ಕೂಡಲೇ ಎಲ್ಲರ ಅಂಕಗಳು ಬಿಡುಗಡೆ ಆಗುವುದಿಲ್ಲ, ಕೇವಲ ಆಯ್ಕೆಯಾದವರ ಪ್ರಾವಿಷನಲ್ ಲಿಸ್ಟ್ ಮಾತ್ರ ಬಿಡುಗಡೆ ಆಗುತ್ತದೆ. ಮೊದಲ ಲಿಸ್ಟ್ನಲ್ಲಿಯೇ ಎಲ್ಲ ಅಭ್ಯರ್ಥಿಗಳ ಹೆಸರು ಇರುತ್ತದೆ, ಆದರೆ ಎರಡು ವೇಟಿಂಗ್ ಲಿಸ್ಟ್ ಇರುತ್ತದೆ. ಕಾರಣ, ಪ್ರಾವಿಷನಲ್ ಲಿಸ್ಟ್ನಲ್ಲಿರುವ ದಾಖಲೆಗಳ ಪರಿಶೀಲನೆ ವೇಳೆ ಸುಳ್ಳು ದಾಖಲೆ ಅಥವಾ ಅಸಮರ್ಪಕ ದಾಖಲೆಗಳಿದ್ದಲ್ಲಿ ಅವರ ಆಯ್ಕೆ ರದ್ದಾಗಿ ವೇಟಿಂಗ್ ಲಿಸ್ಟ್ನಲ್ಲಿ ಇರುವವರ ಹೆಸರನ್ನು ಪಡೆದುಕೊಳ್ಳುತ್ತಾರೆ ಮತ್ತು ಅವರ ದಾಖಲೆಗಳನ್ನು ಪರಿಶೀಲನೆ ಮಾಡಿ ಅವರನ್ನು ಆಯ್ಕೆ ಮಾಡುತ್ತಾರೆ. ಉದಾಹರಣೆಗೆ ನೀವೇ ನೋಡಿ, ಈ ವಿಡಿಯೋದಲ್ಲಿ ನಿಮ್ಮ ರೋಲ್ ನಂಬರ್ ಮತ್ತು ಡೇಟ್ ಆಫ್ ಬರ್ತ್ ಹಾಕಿ ಅಂತ ಬರುತ್ತೆ. ರಿಸಲ್ಟ್ ಬಿಟ್ಟ ಸಂದರ್ಭದಲ್ಲಿ ಇದನ್ನು ತಾವು ವೀಕ್ಷಿಸಬಹುದು. ಆಗ ಉತ್ತರ ಏನು ಬರ್ಬೋದು ಅಂದರೆ, ನೀವು ಸೆಲೆಕ್ಟ್ ಆಗಿದ್ದರೆ ನಿಮ್ಮ ಮಾಹಿತಿ ಓಪನ್ ಆಗುತ್ತೆ, ಇಲ್ಲ ಅಂದರೆ "Sorry, not selected in the main list" ಅಂತ ಬರುತ್ತದೆ. ಹಾಗೂ ಅಂದರೆ ಇಲ್ಲಿ ನಿಮ್ಮ ಮುಖ್ಯ ಲಿಸ್ಟ್ನಲ್ಲಿ ಆಯ್ಕೆ ಆಗಿಲ್ಲ ಅಂತಂದರೆ ನೀವು ಇನ್ನೂ ಎಷ್ಟು ಅಂಕಗಳನ್ನು ಪಡೆದವರು ಆಯ್ಕೆ ಆಗುತ್ತಾರೆ ಅಂತ ಹೇಳುವುದು ಸುಲಭವಲ್ಲ. ಏಕೆಂದರೆ ಈ ವರ್ಷ ಜಿಲ್ಲೆಗೆ 10,000ಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಪರೀಕ್ಷೆ ಬರೆದಿರುತ್ತಾರೆ. ಸಾಕಷ್ಟು ವಿದ್ಯಾರ್ಥಿಗಳು ಈ ಪರೀಕ್ಷೆಗೆ ನುರಿತ ತರಬೇತಿಯನ್ನು ಕೂಡ ಪಡೆದಿರುತ್ತಾರೆ. ಕಳೆದ ವರ್ಷದ ಕೆಲವು ರಿಸಲ್ಟ್ಗಳನ್ನು ನೋಡ್ತಾ ಹೋದಾಗ ಇಲ್ಲಿ 90ಕ್ಕಿಂತ ಹೆಚ್ಚು ಅಂಕ ಪಡೆದಂತಹ OBC ಅವರು, ಪರಿಶಿಷ್ಟ ಜಾತಿಯವರು ಕೂಡ ಆಯ್ಕೆಯಾಗಿರುತ್ತಾರೆ. ಇನ್ನು ಪರಿಶಿಷ್ಟ ಪಂಗಡ, ವಿಶೇಷ ಚೇತನರು ಸ್ವಲ್ಪ ಕಡಿಮೆ ಅಥವಾ 80, 85ರಿಂದ ಅಂಕಗಳನ್ನು ಪಡೆದವರು ಕೂಡ ಆಯ್ಕೆಯಾಗಿದ್ದಾರೆ. ಕೆಲವು ಜಿಲ್ಲೆಗಳಲ್ಲಿ 79, 80 ಅಂಕ ಪಡೆದವರು ಕೂಡ ಆಯ್ಕೆಯಾಗಿರುತ್ತಾರೆ. ಹಾಗಾಗಿ ಇಲ್ಲಿ ನಾವು ತಿಳ್ಕೊಳ್ಬೇಕಾಗಿರುವುದು, ಈ ವಿಡಿಯೋದಲ್ಲಿ ಇನ್ನೂ ರಿಸಲ್ಟ್ ಬಿಟ್ಟಿರುವುದಿಲ್ಲ ಮತ್ತು ಇಲ್ಲಿ ಮೀಸಲಾತಿ ಬೇರೆ ಇರುತ್ತೆ. ಸೇಮ್ ಅಂಕಗಳು ಬಂದಾಗ ಇಲ್ಲಿ ಡೇಟ್ ಆಫ್ ಬರ್ತ್ನ ಕನ್ಸಿಡರ್ ಮಾಡಿ ಅಲ್ಲಿ ಸೀನಿಯರ್ ಇದ್ದಂಥ ವಿದ್ಯಾರ್ಥಿಗಳನ್ನು ಆಯ್ಕೆ ಮಾಡುತ್ತಾರೆ. ಹಾಗಾಗಿ ತಾವು ಇನ್ನೂ ವೇಟ್ ಮಾಡಿ, ರಿಸಲ್ಟ್ ಬಿಟ್ಟ ಕೂಡಲೇ ನಾನು ಕೂಡ ತಮಗೆ ಇನ್ಫಾರ್ಮೇಷನನ್ನು ನೀಡ್ತಾ ಹೋಗ್ತೀನಿ ಅಂತ ಹೇಳ್ತಾ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ.